ನಮಸ್ತೆ, ನಾವು ಭದ್ರಾವತಿ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದ ನಮ್ಮ ತಂದೆ KG ಲೋಕೇಶಪ್ಪನವರ ಮಗನಾದ KG Prakash ಮಾತಾಡ್ತಾ ಇರೋದು. ತರಳಬಾಳು ಹುಣ್ಣಿಮೆ ಬಗ್ಗೆ ನಾನು ಎರಡು ಮಾತಾಡಬೇಕು ಅಂತ ಹೇಳಿದೆ. ಶ್ರೀ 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 ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಭದ್ರಾವತಿಯಲ್ಲಿ ಇಲ್ಲಿಗೆ 38 ವರ್ಷದ ಹಿಂದೆ ತರಳಬಾಳು ಮಹೋತ್ಸವ ನಡೆದಿತ್ತು. 38 ವರ್ಷ ಆದಮೇಲೆ ನಮ್ಮ ಭದ್ರಾವತಿಗೆ ಈ ತರಳಬಾಳು ಹುಣ್ಣಿಮೆ ನಡ್ಸೋಕೆ ಅನುಮತಿ ಸಿಕ್ಕಿರೋದು ನಿಜವಾಗ್ಲೂ ನಮಗೆ ಭದ್ರಾವತಿ ಜನತೆ ಭಾಗ್ಯ ಅಂತಲೇ ಹೇಳ್ಬೋದು. ಈ ಸ್ಥಳ ಭದ್ರಾವತಿ ತಾಲೂಕಿನ ಹೊರಭಾಗದಲ್ಲಿ ಬೈಪಾಸ್ ರಸ್ತೆ ಪಕ್ಕ VSLಗೆ ಸೇರಿದ 100 ಎಕರೆ ಜಾಗದಲ್ಲಿ ನಡೆಸಲಿಕ್ಕೆ ನಾವು ಸಮಾಜದವರು ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ವಿಶೇಷವಾಗಿ 100 ಎಕರೆ ಜಾಗದಲ್ಲಿ 15 ದಿನ ಭದ್ರಾವತಿ ನಗರಸಭೆ ನಮ್ಮ BK ಸಂಗಮೇಶ್ವರವರು ಮತ್ತು ಅವರ ಸಹೋದರರಾದಂಥ BK Mohan ರವರು 10 JCB ಮತ್ತು 15 ಲಾರಿ ಮತ್ತು ಟ್ರ್ಯಾಕ್ಟರ್ಗಳನ್ನ ಕಳಿಸಿ ಸಮತಟ್ಟು ಮಾಡೋಕ್ಕೆ ನಮಗೆ ಪೂರ್ತಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಜಾಗ 15 ದಿವಸ ಆದಮೇಲೆ ಸಂಪೂರ್ಣ ಕೆಲಸ ಮುಗಿದಿದೆ. ಅದಾದಮೇಲೆ ಮಹಾಮಂಟಪ ತಯಾರು ಮಾಡೋಕ್ಕೆ ಸಿರಿಗೆರೆಯಿಂದ ಬಂದು ಈಗಲೇ ಆಲ್ರೆಡಿ 75% ಭಾಗ ಕೆಲಸ ಮುಗಿದಿದೆ ಇದು. ಆಮೇಲೆ ಈ ಸಮಾರಂಭ ನಡಿಬೇಕಾದ್ರೆ ಸಿರಿಗೆರೆ ಮಠದಿಂದ 200 ಜನ ಮಾಸ್ಟ್ರುಗಳು ಮತ್ತು ಭದ್ರಾವತಿಯಲ್ಲಿ ವೀರಶೈವ ಸಮಾಜಕ್ಕೆ ಸೇರಿದಂಥ 200 ಜನ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಹೇಳಬೇಕು ಅಂದರೆ ಮತ್ತು ಈ ನಮ್ಮ ಭದ್ರಾವತಿ ತಾಲೂಕಿನ ವೀರಶೈವ ಸಮಾಜದ ಮುಖ್ಯ ಮುಖಂಡರಾದಂಥ ತೀರ್ಥಪ್ಪನವರು ಹಾಗೂ ಅಧ್ಯಕ್ಷರಾದಂಥ KG ರವಿಕುಮಾರ್ರವರು ಹಾಗೂ ಎಲ್ಲ ಪದಾಧಿಕಾರಿಗಳು, ಡೈರೆಕ್ಟರ್ಗಳು ಹಗಲು ರಾತ್ರಿ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಆನ್ವೇರಿ ಭಾಗದಲ್ಲೂ ಅಷ್ಟೇ ಕೆಲವರೆಲ್ಲ ಮುಖಂಡರುಗಳು ಹಗಲು ರಾತ್ರಿ ಇಲ್ಲದೆ ಹಣ ಎತ್ತು ಇದನ್ನು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ಭಾರಿ ಹೋರಾಡ್ತಾ ಇದ್ದಾರೆ. ಮತ್ತು ಈ ಹೋದ ಸರಿ ಲೆಕ್ಕ ಹಾಕೊಂಡ್ರೆ ಬೇರೆ ಭಾಗದಲ್ಲಿ ನಡೆದಿದ್ದು ಖರ್ಚು ಲೆಕ್ಕ ಹಾಕೊಂಡ್ರೆ ಇಲ್ಲಿ 3.5ರಿಂದ 4 ಕೋಟಿ ರೂಪಾಯಿ ಖರ್ಚಾಗಬೇಕು ಅಂತ ಇದೆ, ಖರ್ಚಿದೆ. ಇದಕ್ಕೆ ಹಣ ಸಂಗ್ರಹಣೆಯೂ ಅಷ್ಟೇ ಹಗಲು ರಾತ್ರಿಯಿಂದ ಹಣ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಆಮೇಲೆ ಬರೋ ಅಂಥ ಭಕ್ತಾದಿಗಳು, ಈ ತರಳಬಾಳು ಹುಣ್ಣಿಮೆ ಮಹೋತ್ಸವಕ್ಕೆ ಬರೋ ಅಂಥ ಭಕ್ತಾದಿಗಳು ಇಲ್ಲಿ ಊಟದ ವ್ಯವಸ್ಥೆ ಇರೋದಿಲ್ಲ. ಅದರಿಂದ ಎಲ್ಲ ಅಲ್ಲಿಂದ ನೀವೇ ಬುತ್ತಿ ಮತ್ತು ಊಟನ ತಗೊಂಡ್ರೆ ಭಾರಿ ಒಳ್ಳೆಯದು. ಇದು ಸಮಾರಂಭ 9 ದಿನ ನಡೆಯುತ್ತೆ. ಆಮೇಲೆ ಸ್ಟಾಲ್ಗಳು ಸಹ ಇದೆ, ಇಲ್ಲೆಲ್ಲ ಒಳ್ಳೊಳ್ಳೆ ಸ್ಟಾಲ್ಗಳು ಇದೆ. ಊಟದ ವ್ಯವಸ್ಥೆಗೆ ಅಲ್ಲೂ ಮಾಡ್ಬೇಕಾದ್ರೆ ಸ್ಟಾಲಲ್ಲೂ ಮಾಡ್ಬೋದು.
ಎಷ್ಟು ಸ್ಟಾಲ್?
ರಾಜ್ಯದ ಮುಖ್ಯಮಂತ್ರಿಯಿಂದ ಹಿಡಿದು ಮತ್ತು ಡೆಪ್ಯೂಟಿ CM Shivakumar ಸರಿಂದ ಹಿಡಿದು ಎಲ್ಲರೂ ಬರ್ತಾರೆ. ಆಮೇಲೆ ಅದಲ್ಲದೆ ದಿವಸ 1.5ರಿಂದ 2 ಲಕ್ಷ ಜನ ಸೇರೋ ನಿರೀಕ್ಷೆ ಇದೆ. ಆಮೇಲೆ ಮಹಾಮಂಟಪದಲ್ಲಿ 6ರಿಂದ 10 ಸಾವಿರ ಜನ ಕೂರಕ್ಕೆ ಚೇರ್ಗಳು ಅವಕಾಶ ಮಾಡಿಕೊಟ್ಟಿದ್ದೀವಿ.
ಪೆಂಡಾಲ್ಗಳು ಎಷ್ಟು ಬರ್ತವಣ್ಣ, ಸ್ಟಾಲ್ಗಳು?
ಸ್ಟಾಲ್ಗಳು ಈಗ ಆಲ್ರೆಡಿ ಒಂದು 25 ಜನ ಇದಕ್ಕೆ ಟೆಂಡರ್ ಕರೆದಿದ್ದಾರೆ, 25 ಜನ ಕರೆದಿದ್ದಾರೆ. ಇದಾದಮೇಲೆ ನೋಡಬೇಕು ಏನಾಗುತ್ತೆ ಅಂತ. ಇನ್ನು ಪ್ರೋಗ್ರೆಸ್ ನಡೀತಾ ಇದೆ, ಕೆಲಸ ನಡೀತಾ ಇದೆ.
ಏನೇನಿರುತ್ತೆ ಕಾರ್ಯಕ್ರಮಗಳು ಸಾಂಸ್ಕೃತಿಕ?
ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಕ್ರೀಡಾ ಕಾರ್ಯಕ್ರಮಗಳು ಸಹ ಇದೆ ಇದರಲ್ಲಿ. ಡೇ ಎಲ್ಲ ಕ್ರೀಡಾ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇದರಲ್ಲಿ ಆಯ್ದ ಇದರಲ್ಲಿ ಸೆಲೆಕ್ಷನ್ ಆದಂಥ ದಿವಸ ಸಂಜೆ ಫಂಕ್ಷನ್ನಲ್ಲಿ ಅವರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಡ್ತಾರೆ.
ಭದ್ರಾವತಿನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ತರಳಬಾಳು?
ಇಲ್ಲಿ ಭದ್ರಾವತಿ ಆಯ್ಕೆ ಮಾಡಿದ್ದು ಅಂದರೆ ಭದ್ರಾವತಿಯಲ್ಲಿ 38 ವರ್ಷದ ಹಿಂದೆ ನಡೆದಿತ್ತು. ಇದು ನಮಗೆ ಈ ಭಾಗಕ್ಕೆ ಬೇಕು ಮಾಡೋಣ ಅಂತೇಳಿ ಸಮಾಜದವರೆಲ್ಲ, ಇಡೀ ನಮ್ಮ ಭದ್ರಾವತಿ ತಾಲೂಕಿನ ವೀರಶೈವ ಸಮಾಜದವರೆಲ್ಲ ಮುಖಂಡರುಗಳನ್ನು ಸಹಿತ ಶತಪ್ರಯತ್ನ ಮಾಡಿ ಇಲ್ಲ ಈ ಸರಿ ನಾವು ಭದ್ರಾವತಿಯಲ್ಲಿ ಮಾಡೋಣ ಅಂತ ಇಷ್ಟಪಟ್ಟು ಮಾಡಿದ್ರು. ಹಂಗಾಗಿ ನಮ್ಮ ಭದ್ರಾವತಿಯಲ್ಲೇ.